ಆತ್ಮೀಯ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಫ್ ಎಲ್ ಎನ್ ಕಲಿಕಾ ಹಬ್ಬಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಚಟುವಟಿಕೆಗಳಿರ್ತವೆ, ಈ ಬಾರಿಯ ಎಫ್ ಎಲ್ ಎನ್ ಕಲಿಕಾ ಹಬ್ಬದ ವಿಶೇಷತೆ ಏನು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ತಮಗೆಲ್ಲ ತಿಳಿದಿರುವಂತೆ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಮಗ್ರ ಶಿಕ್ಷಣ ಕರ್ನಾಟಕದ ಅಡಿಯಲ್ಲಿ ಒಂದು ಕ್ಲಸ್ಟರ್ ಮಟ್ಟದ ಎಫ್ ಎಲ್ ಎನ್ ಕಲಿಕಾ ಹಬ್ಬಕ್ಕೆ ಸಂಬಂಧಪಟ್ಟ ಹಾಗೆ ಆದೇಶವನ್ನು ಮಾಡಿರ್ತಾರೆ. ಸೊ ಆ ಆದೇಶದಲ್ಲಿ ಸ್ಪಷ್ಟವಾಗಿ ಏನೇನೆಲ್ಲ ಚಟುವಟಿಕೆಗಳು ಈ ಬಾರಿ ಇರ್ತವೆ ಅನ್ನೋದನ್ನು ತಿಳಿಸಲಾಗಿದೆ. ಸೊ ಅದರಂತೆ ಮೊದಲಿಗೆ ಎಫ್ ಎಲ್ ಎನ್ ಕಲಿಕಾ ಹಬ್ಬದ ಹಿನ್ನೆಲೆಯನ್ನು ನೋಡೋದಾದರೆ, ಸರ್ಕಾರಿ ಶಾಲೆಗಳಿಗೆ ಸಂಬಂಧಿಸಿದಂತೆ ಕ್ಲಸ್ಟರ್ ಮಟ್ಟದಲ್ಲಿ ಒಂದರಿಂದ ಐದನೇ ತರಗತಿಯ ಮಕ್ಕಳಿಗೆ, ನೆನಪಿಟ್ಕೊಳ್ಳಿ, ಈ ಬಾರಿಯ ಎಫ್ ಎಲ್ ಎನ್ನ ತರಗತಿ ಬಂದು ಒಂದರಿಂದ ಐದನೇ ತರಗತಿಯ ಮಕ್ಕಳು ಭಾಗವಹಿಸ್ತಾರೆ. ವಿಶೇಷವಾಗಿ ಮೂಲಭೂತ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಅಂದರೆ ಎಫ್ ಎಲ್ ಎನ್ ಚಟುವಟಿಕೆಗಳ ಬಲವರ್ಧನೆಗೆ ಕಲಿಕಾ ಹಬ್ಬವು ಸಂತೋಷದಾಯಕ ಮತ್ತು ಅನುಭವಯುಕ್ತ ಕಲಿಕಾ ವಾತಾವರಣವನ್ನು ಪ್ರೇರೇಪಿಸುತ್ತದೆ. ಅಂದರೆ ಹೆಸರೇ ಸೂಚಿಸುವಂತೆ ಎಫ್ ಎಲ್ ಎನ್ ಕಲಿಕಾ ಹಬ್ಬ ಆಗಿರೋದ್ರಿಂದ ಎಫ್ ಎಲ್ ಎನ್ನ ಸಾಮರ್ಥ್ಯಗಳನ್ನು ಅನುಭವಯುಕ್ತ ಕಲಿಕಾ ವಾತಾವರಣಕ್ಕೆ ಪ್ರೇರೇಪಣೆಯನ್ನು ನೀಡ್ತವೆ. ಉದಾಹರಣೆಗೆ ಕತೆ ಹೇಳುವುದು, ಒಳಾಂಗಣ ಹೊರಾಂಗಣದ ಮೋಜಿನ ಆಟಗಳು, ಸಂವಾದಾತ್ಮಕ ಅವಧಿಗಳು, ಕರಕುಶಲತೆ ಆಧಾರಿತ ಸೃಜನಾತ್ಮಕ ಚಟುವಟಿಕೆಗಳು ಮಕ್ಕಳ ಕಲಿಕೆಯನ್ನು ಮೋಜಿನೊಂದಿಗೆ ಸಂಯೋಜಿಸಲು ನೆರವಾಗುತ್ತವೆ. ಇಂತಹ ಸಂದರ್ಭಗಳು ಕಾಲಕ್ರಮೇಣ ಮಕ್ಕಳ ಕಲಿಕೆಯ ಒತ್ತಡವನ್ನು ಕಡಿಮೆಗೊಳಿಸಲು ಸಹಕಾರಿಯಾಗುತ್ತವೆ. ಈ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ಎಫ್ ಎಲ್ ಎನ್ನಲ್ಲಿ ಮಕ್ಕಳು ಸಾಧಿಸಿರುವ ಕಲಿಕಾ ಫಲಗಳನ್ನು ತಿಳಿಯಲು ಮತ್ತು ಅವರ ಪ್ರತಿಭೆಯನ್ನು ಹೊರಹೊಮ್ಮಿಸಲು ಉತ್ತಮ ವೇದಿಕೆಯನ್ನು ಸೃಷ್ಟಿ ಮಾಡುವುದು. ಸೊ ಒಂದರಿಂದ ಐದನೇ ತರಗತಿ ಎಫ್ ಎಲ್ ಎನ್ ಸಾಮರ್ಥ್ಯಗಳನ್ನು ಗಟ್ಟಿಗೊಳಿಸೋದಕ್ಕೆ ಒಂದಷ್ಟು ಚಟುವಟಿಕೆಗಳನ್ನು ಮಾಡಲಾಗುತ್ತೆ. ಆ ಮೂಲಕವಾಗಿ ಮಕ್ಕಳು ತಾವು ಕಲಿತಿರುವಂಥ ಎಫ್ ಎಲ್ ಎನ್ನ ಕಲಿಕಾ ಫಲಗಳನ್ನು ಮತ್ತಷ್ಟು ಗಟ್ಟಿಗೊಳಿಸಲಿಕ್ಕೆ ಕಲಿಕಾ ಹಬ್ಬ ಸಹಕಾರಿಯಾಗುತ್ತೆ. ಹಾಗಾದರೆ ಈ ಒಂದು ಕಲಿಕಾ ಹಬ್ಬ ಆಯೋಜನೆಯ ಉದ್ದೇಶ ಏನು? ಸೊ ಮಕ್ಕಳು ಶಿಕ್ಷಕರ ಜೊತೆಯಾಗಿ ಪೋಷಕರನ್ನು, ಸಮುದಾಯದ ಸದಸ್ಯರನ್ನು ಪರಸ್ಪರ ಭೇಟಿಯಾಗಲು, ಅವರನ್ನು ಸಂತಸದಾಯಕ ವಾತಾವರಣದ ಕಡೆಗೆ ಸ್ವಾಗತಿಸಲು ಕಲಿಕೆಯ ಅವಕಾಶವನ್ನು ಸಮುದಾಯದೊಂದಿಗೆ ವಿಸ್ತರಿಸುವ ಹಿನ್ನೆಲೆಯಲ್ಲಿ ಕಲಿಕಾ ಹಬ್ಬವನ್ನು ಆಯೋಜಿಸಲು ಉದ್ದೇಶಿಸಲಾಗಿದೆ. ಕೇವಲ ಕ್ಲಸ್ಟರ್ ಮಟ್ಟದಲ್ಲಿ ಮಾತ್ರ ನಡೆಯುತ್ತೆ. ಕಲಿಕಾ ಹಬ್ಬವು ಶೈಕ್ಷಣಿಕ ಪರಿಸರದ ಬೆಂಬಲ ವ್ಯವಸ್ಥೆಯನ್ನು ಗಟ್ಟಿಗೊಳಿಸುವುದು, ಪರಸ್ಪರ ಹಂಚಿಕೊಂಡ ಕಲಿಕೆಯ ಅನುಭವಗಳು ಮಕ್ಕಳ ಮತ್ತು ಶಾಲೆಯ ಸಾಮೂಹಿಕ ಬೆಳವಣಿಗೆ ಮತ್ತು ಸುಧಾರಣೆಯನ್ನು ಪ್ರೋತ್ಸಾಹಿಸುತ್ತವೆ. ಹಾಗೆಯೇ ವಿಭಿನ್ನ ಕಲಿಕಾ ವೇಗ ಅಥವಾ ಶೈಲಿಯನ್ನು ಹೊಂದಿರುವ ಮಕ್ಕಳು ಇಂತಹ ಕಲಿಕಾ ಉತ್ಸವಗಳಲ್ಲಿ ತೊಡಗಿಕೊಂಡಾಗ ವೈವಿಧ್ಯಮಯವಾದ ವಿಧಾನಗಳಿಂದ, ತಂತ್ರಗಾರಿಕೆಯಿಂದ ಹೆಚ್ಚು ಪ್ರಯೋಜನವನ್ನು ಪಡೆಯುತ್ತಾರೆ. ಒಂದರಿಂದ ಐದನೇ ತರಗತಿಯ ಮಕ್ಕಳನ್ನು ವಿವಿಧ ಕಲಿಕಾ ಮಟ್ಟದ ಆಟಗಳಲ್ಲಿ, ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಾಗ ತರಗತಿ ಪ್ರಕ್ರಿಯೆಯಲ್ಲಿ ನಿರೀಕ್ಷಿತ ಕಲಿಕಾ ಫಲಶ್ರುತಿಯನ್ನು ಪಡೆಯಲು ಸಾಧ್ಯವಿದೆ. ಆದ್ದರಿಂದ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬವು ಸಹಯೋಗದ ಕಲಿಕೆಗೆ ಅವಕಾಶವನ್ನು ನೀಡುವ ಮೂಲಕ ಸಮುದಾಯದೊಳಗಿನ ವಿವಿಧ ಭಾಗಿದಾರರ ಭಾಗವಹಿಸುವಿಕೆಯನ್ನು ಉತ್ತೇಜಿಸುತ್ತದೆ. ಇದು ಎಫ್ ಎಲ್ ಎನ್ ಕಲಿಕಾ ಹಬ್ಬದ ಉದ್ದೇಶಗಳು.
ಇನ್ನು ಈ ಎಫ್ ಎಲ್ ಎನ್ ಕಲಿಕಾ ಹಬ್ಬದಲ್ಲಿ ಕೈಗೊಳ್ಳಬಹುದಾದಂಥ ಚಟುವಟಿಕೆಗಳು, ಇದು ಬಹಳ ಮುಖ್ಯವಾಗಿ ಆಯಾ ಕ್ಲಸ್ಟರ್ನಲ್ಲಿರುವಂತಹ ಸರ್ಕಾರಿ ಶಾಲೆಯ ಒಂದರಿಂದ ಐದನೇ ತರಗತಿಯ ಮಕ್ಕಳಿಗೆ ಯಾವೆಲ್ಲ ಚಟುವಟಿಕೆಗಳು ಬರ್ತವೆ, ಆ ಮಕ್ಕಳನ್ನು ಯಾವ ರೀತಿ ತರಬೇತುಗೊಳಿಸಬೇಕು ಅನ್ನೋದಕ್ಕೆ ಈ ಚಟುವಟಿಕೆಗಳು ತುಂಬ ಮುಖ್ಯ ಆಗ್ತವೆ. ಯಾವ ರೀತಿ ಪ್ರತಿಭಾ ಕಾರಂಜಿಯಲ್ಲಿ ವಿವಿಧ ರೀತಿಯ ಸ್ಪರ್ಧೆಗಳಿರ್ತವೆ, ಹಾಗೆ ಕಲಿಕಾ ಹಬ್ಬದಲ್ಲೂ ಸಮೇತ ವಿವಿಧ ರೀತಿಯ ಚಟುವಟಿಕೆಗಳನ್ನು ಆಯೋಜನೆ ಮಾಡ್ತಾರೆ. ಸೊ ಒಂದರಿಂದ ನಾಲ್ಕರವರೆಗಿನ ಚಟುವಟಿಕೆಗಳನ್ನು ಕಡ್ಡಾಯವಾಗಿ ಹಮ್ಮಿಕೊಳ್ಳುವುದು. ಕ್ರಮ ಸಂಖ್ಯೆ ಐದರಿಂದ ಹನ್ನೊಂದರವರೆಗಿನ ನೀಡಿರುವ ಚಟುವಟಿಕೆಗಳಲ್ಲಿ ಯಾವುದಾದರೂ ಮೂರನ್ನು ಆಯ್ಕೆ ಮಾಡಿಕೊಂಡು ಹಮ್ಮಿಕೊಳ್ಳುವುದು. ಅಂದರೆ ಚಟುವಟಿಕೆಗಳು ಒಂದರಿಂದ ನಾಲ್ಕು ಕಂಪಲ್ಸರಿ, ಸೊ ಆ ಚಟುವಟಿಕೆಗಳನ್ನು ಆಯೋಜನೆ ಮಾಡಲೇಬೇಕು. ಇನ್ನು ಐದರಿಂದ ಹನ್ನೊಂದು ಚಟುವಟಿಕೆಗಳನ್ನು ಏನು ಪಟ್ಟಿ ಸೂಚಿಸಿದರೆ ಅದರಲ್ಲಿ ಯಾವುದಾದ್ರೂ ಮೂರನ್ನು ಆಯ್ಕೆ ಮಾಡಿಕೊಂಡು ಆಯೋಜನೆ ಮಾಡ್ತಾರೆ. ಇದನ್ನು ಕ್ಲಸ್ಟರ್ ಹಂತದಲ್ಲಿ ಎಲ್ಲ ಮುಖ್ಯ ಶಿಕ್ಷಕರ ಸಭೆಯನ್ನು ಕರೆದು ಪೂರ್ವಭಾವಿಯಾಗಿ ಚರ್ಚೆ ಮಾಡಿ ಏನೆಲ್ಲ ಚಟುವಟಿಕೆಗಳನ್ನು ಫೈನಲ್ ಮಾಡ್ತಾರೆ ಅನ್ನೋದನ್ನು ತಿಳಿಸಿಕೊಡ್ತಾರೆ. ಸೊ ಅದರಂತೆ ಕಡ್ಡಾಯವಾಗಿ ನಿರ್ವಹಿಸಬೇಕಾದ ಚಟುವಟಿಕೆಗಳು ಈಗಾಗಲೇ ಹೇಳಿದಂತೆ ಒಂದರಿಂದ ನಾಲ್ಕು. ಅಂದರೆ ಅದರಲ್ಲಿ ಮೊದಲನೇದು ಪೋಷಕರು ಮತ್ತು ಮಕ್ಕಳ ಸಹಸಂಬಂಧ ವಲಯ. ಇಲ್ಲಿ ಶಿಕ್ಷಕರು ತಮ್ಮ ಶಿಕ್ಷಕರು ಮತ್ತು ಮಕ್ಕಳ ಸಹಯೋಗದೊಂದಿಗೆ ಕತೆಗಳನ್ನು ಬರೆಯುವುದು, ಪೋಷಕರು ಮತ್ತು ಮಕ್ಕಳು ಒಟ್ಟಿಗೆ ಸೇರಿ ಸಣ್ಣ ಕತೆಗಳನ್ನು ಕಟ್ಟೋದು, ಮೋಜಿನ ಆಟಗಳನ್ನು ರೂಪಿಸುವುದು ಇತ್ಯಾದಿ. ಈ ಬಗ್ಗೆ ಪೋಷಕರೊಂದಿಗೆ ಪೂರ್ವಭಾವಿಯಾಗಿ ಸಮಾಲೋಚಿಸಿ ಕಾರ್ಯಪ್ರವೃತ್ತರಾಗುವಂತೆ ನೋಡಿಕೊಳ್ಳುವುದು. ಈ ವಲಯಕ್ಕೆ ಬೇಕಾದ ಅಗತ್ಯ ಸಾಮಗ್ರಿಗಳನ್ನು ಇಬ್ಬರಿಗೂ ಒದಗಿಸುವುದು. ಇಲ್ಲಿ ಈ ಒಂದು ಚಟುವಟಿಕೆಯಲ್ಲಿ ಮಕ್ಕಳು ಮತ್ತು ಪೋಷಕರು ಭಾಗವಹಿಸ್ತಾರೆ. ಆ ಮಕ್ಕಳು ಮತ್ತು ಪೋಷಕರು ಸೇರಿಕೊಂಡು ಸಣ್ಣ ಕತೆಗಳನ್ನು ಕಟ್ಟೋದಿರ್ಬೋದು, ಮೋಜಿನ ಆಟಗಳನ್ನು ರೂಪಿಸೋದಿರ್ಬೋದು, ಅವನ್ನ ಮಾಡ್ತಾರೆ. ಇದರಲ್ಲಿ ಮಗು ಮತ್ತು ಪೋಷಕರ ಸಹಸಂಬಂಧವನ್ನು ನೋಡಲಾಗುತ್ತೆ. ಎರಡನೇ ಚಟುವಟಿಕೆ ಬಂದು ಕತೆ ಹೇಳೋದು. ಮಕ್ಕಳು ಶಾಲಾ ಭಾಷೆಯಾದ ಕನ್ನಡ ಅಥವಾ ಇತರೆ ಪ್ರಾದೇಶಿಕ ಭಾಷೆಯಲ್ಲಿ ಅಥವಾ ತಮ್ಮ ಮಾತೃಭಾಷೆಯಲ್ಲಿ ಆಕರ್ಷಕವಾದ ಕತೆಗಳನ್ನು ಹೇಳಲು ಪ್ರೇರೇಪಿಸುವುದು. ಕೇವಲ ಕನ್ನಡ ಮಾತ್ರ ಅಲ್ಲ, ಇತರೆ ಪ್ರಾದೇಶಿಕ ಭಾಷೆಯಲ್ಲೂ ಹೇಳ್ಬೋದು ಅಥವಾ ತನ್ನ ಮಾತೃಭಾಷೆಯಲ್ಲೂ ಸಮೇತ ಕತೆಗಳನ್ನು ಆಕರ್ಷಕವಾಗಿ ಹೇಳ್ಬೋದು. ಇದರಿಂದಾಗಿ ಮಕ್ಕಳಲ್ಲಿ ಮತ್ತು ಸಮುದಾಯದ ಸದಸ್ಯರಲ್ಲಿ ಕುತೂಹಲವನ್ನು ಸೃಷ್ಟಿಸಲು ಸಾಧ್ಯವಾಗುತ್ತದೆ. ನೈತಿಕ ಮತ್ತು ಕಾಲ್ಪನಿಕವಾಗಿ ಕತೆಗಳನ್ನು ಸೃಷ್ಟಿಸುವುದರಿಂದ ಮಕ್ಕಳಲ್ಲಿ ಕಲ್ಪನಾಶಕ್ತಿ ಬೆಳವಣಿಗೆ ಆಗುತ್ತದೆ. ಇದೇ ಸಂದರ್ಭದಲ್ಲಿ ಕನ್ನಡ ಅಥವಾ ಇತರೆ ಭಾಷೆಗಳ ಅನಿಮೇಟೆಡ್ ಕತೆಗಳನ್ನು ಪ್ರದರ್ಶಿಸಲು ಟ್ಯಾಬ್ಲೆಟ್ ಅಥವಾ ಪ್ರೊಜೆಕ್ಟರ್ಗಳನ್ನು ಕೂಡ ಬಳಸ್ಕೊಳ್ಬೋದು. ಸೊ ಮಗು ಇಲ್ಲಿ ಎರಡನೇ ಚಟುವಟಿಕೆಯಲ್ಲಿ ಕಥೆಯನ್ನು ಹೇಳಬೇಕು ಆಕರ್ಷಕವಾಗಿ. ಸೊ ಅದಕ್ಕೋಸ್ಕರ ಬೇಕಾದಂಥ ಸಾಮಗ್ರಿಗಳನ್ನು ಬಳಕೆ ಕೂಡ ಮಗು ಮಾಡಿಕೊಂಡು ಕಥೆಯನ್ನು ಹೇಳ್ಬೋದು. ಮೂರನೇ ಕಡ್ಡಾಯ ಚಟುವಟಿಕೆ ಬಂದು ಸಂತೋಷದಾಯಕ ಗಣಿತ. ಸುತ್ತಮುತ್ತಲಿನ ಭೌತಿಕ ಪರಿಸರದಲ್ಲಿ ಲಭ್ಯವಾಗುವ ಮೂರ್ತ ವಸ್ತುಗಳ ಎಣಿಕೆ, ಶಾಲೆಯ ಒಳಾಂಗಣ ಹೊರಾಂಗಣ ವಸ್ತುಗಳ ಎಣಿಕೆ, ಸ್ಥಳೀಯ ಸನ್ನಿವೇಶ ವಸ್ತುಗಳ ಸಂಖ್ಯೆಗಳ ಎಣಿಕೆ, ಇವುಗಳನ್ನು ಗುರುತಿಸುವಿಕೆ, ಸಮಸ್ಯೆ ಪರಿಹರಿಸುವಿಕೆಯೊಂದಿಗೆ ಸಂಖ್ಯಾಜ್ಞಾನದ ಆಟಗಳನ್ನು ಆಯೋಜಿಸುವುದು ಮತ್ತು ಮಕ್ಕಳನ್ನು ಇದರಲ್ಲಿ ತೊಡಗಿಸುವುದು. ಇದು ಗಣಿತಕ್ಕೆ ಸಂಬಂಧಪಟ್ಟ ಚಟುವಟಿಕೆ ಆಗಿರುತ್ತೆ. ನಾಲ್ಕನೇ ಕಡ್ಡಾಯ ಚಟುವಟಿಕೆ ಬಂದು ಆರೋಗ್ಯ ಮತ್ತು ಪೌಷ್ಟಿಕಾಂಶ. ವಿದ್ಯಾರ್ಥಿಗಳಲ್ಲಿ ಉತ್ತಮ ಆರೋಗ್ಯ ನಿರ್ವಹಣೆಗಾಗಿ ಉತ್ತಮ ಪೌಷ್ಟಿಕಾಹಾರದ ಅಗತ್ಯತೆ ಇದೆ. ಈ ಚಟುವಟಿಕೆಯಲ್ಲಿ ವಿದ್ಯಾರ್ಥಿಗಳು ಆಹಾರ ವಿಂಗಡಣೆ, ಪೌಷ್ಟಿಕಾಂಶದ ಮಹತ್ವ ಒಳಗೊಂಡಂಥ ಪೋಸ್ಟರ್ ತಯಾರಿಕೆ ಇರ್ಬೋದು, ಮಾದರಿ ತಯಾರಿಕೆ ಇರ್ಬೋದು, ಹಣ್ಣು ತರಕಾರಿ ಧಾನ್ಯಗಳನ್ನು ತಯಾರಿಸಿದ ರಂಗೋಲಿ ಇರ್ಬೋದು, ಸಲಾಡ್ ತಯಾರಿಕೆ ಅಂತ ಚಟುವಟಿಕೆಗಳಲ್ಲಿ ಭಾಗವಹಿಸುವರು, ತಮ್ಮ ಸಹಪಾಠಿಗಳೊಂದಿಗೆ ಹಂಚಿಕೊಳ್ಳುವರು. ಸೊ ಇವುಗಳನ್ನು ಮಗು ಈ ಚಟುವಟಿಕೆಯಲ್ಲಿ ಭಾಗವಹಿಸಿ ಉತ್ತಮ ಪೌಷ್ಟಿಕಾಹಾರದ ಅಗತ್ಯತೆ ಮತ್ತು ಉತ್ತಮ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ವಿಷಯಗಳನ್ನು ಮಂಡನೆ ಮಾಡಬೇಕಾಗಿರುತ್ತೆ.
ಇನ್ನು ಆಯ್ಕೆ ಮಾಡಬಹುದಾದಂಥ ಮೂರು ಚಟುವಟಿಕೆಗಳು ಯಾವುವು? ಕಡ್ಡಾಯ ನಾಲ್ಕು, ಇನ್ನು ಉಳಿದಂತೆ ಐದರಿಂದ ಹನ್ನೊಂದರವರೆಗೆ ಚಟುವಟಿಕೆಗಳನ್ನು ಪಟ್ಟಿ ಮಾಡಿದರೆ ಅದರಲ್ಲಿ ಯಾವುದಾದ್ರೂ ಮೂರನ್ನು ಆಯ್ಕೆ ಮಾಡಿ ಫೈನಲ್ ಮಾಡ್ತಾರೆ. ಅದರಲ್ಲಿ ಐದನೇದು ಛದ್ಮವೇಷ. ಇಲ್ಲಿ ತಮ್ಮ ಸುತ್ತಮುತ್ತ ಇರುವಂಥ ಪರಿಸರದ ಅರಿವನ್ನು ಮತ್ತು ಉತ್ತಮ ಸೃಜನಾತ್ಮಕ ಅಭಿವ್ಯಕ್ತಿಯನ್ನು ವೇಷಭೂಷಣಗಳನ್ನು ಪ್ರದರ್ಶಿಸಲು ಈ ಚಟುವಟಿಕೆಗಳನ್ನು ಅವಕಾಶ ಕಲ್ಪಿಸಲಾಗಿದೆ. ಇಲ್ಲಿ ಮರ, ಗಿಡ, ಪ್ರಾಣಿ, ಪಕ್ಷಿಗಳು, ಇತರೆ ಪರಿಸರದ ಅಂಶಗಳನ್ನು ಪ್ರದರ್ಶಿಸುವ ಮೂಲಕ ಮೌಲ್ಯವನ್ನು ತಿಳಿಸುವ ಪರಿಕಲ್ಪನೆ. ಈ ಹಿನ್ನೆಲೆಯಲ್ಲಿ ವೇಷ ಧರಿಸುವ ಮೂಲಕ ಲಘು ಸಂಭಾಷಣೆಯ ಮೂಲಕ ಭಾಗವಹಿಸುವರು. ಆರನೇ ಚಟುವಟಿಕೆ ಬಂದು ಕೈಬರಹ ಅಥವಾ ಕ್ಯಾಲಿಗ್ರಫಿ. ಉತ್ತಮ ಸ್ನಾಯುಜನ್ಯ ಕೌಶಲ್ಯಗಳನ್ನು ಸುಧಾರಿಸಲು ಅಚ್ಚುಕಟ್ಟಾಗಿ ಮತ್ತು ಸೃಜನಶೀಲವಾಗಿ ಅಕ್ಷರ, ಪದ, ವಾಕ್ಯ, ವಾಕ್ಯವೃಂದವನ್ನು ಬರೆಯಲು ಕೈಬರಹಕ್ಕಾಗಿಯೇ ವಿಶೇಷ ಸ್ಪರ್ಧೆಗಳನ್ನು ಆಯೋಜಿಸುವರು. ಇದು ಹ್ಯಾಂಡ್ ರೈಟಿಂಗ್ ಕ್ಯಾಲಿಗ್ರಫಿ ಅಂತ ಕರಿತೀವಿ, ಅದಕ್ಕೆ ಚಟುವಟಿಕೆ ನಡೆಯುತ್ತೆ. ಚಿತ್ರ ನೋಡಿ ವಿವರಿಸು. ಈ ಚಟುವಟಿಕೆ ಮೂಲಕ ಮಕ್ಕಳು ವೀಕ್ಷಣಾ ಕೌಶಲ್ಯ, ಭಾಷಾ ಕೌಶಲ್ಯ ಮತ್ತು ಒಂದು ಚಿತ್ರವನ್ನು ತಾರ್ಕಿಕವಾಗಿ, ಕಾಲ್ಪನಿಕವಾಗಿ ಅರ್ಥೈಸಿಕೊಂಡು ವಿವರಿಸುವ ಸಾಮರ್ಥ್ಯವನ್ನು ಆತ್ಮವಿಶ್ವಾಸ ಗಳಿಸುವರು. ಇನ್ನೊಂದು ಟ್ರೆಷರ್ ಹಂಟ್ ಅಂತ ಕರಿತೀವಿ ಅಥವಾ ಮೆಮೊರಿ ಪರೀಕ್ಷೆ. ಒಂದಷ್ಟು ವಸ್ತುಗಳನ್ನೆಲ್ಲ ಗುಂಪಾಗಿ ಹಾಕಿರ್ತಾರೆ, ಅವುಗಳನ್ನು ಮಕ್ಕಳು ಮೊದಲು ನೋಡ್ಕೋಬೇಕು. ಅವುಗಳ ಹೆಸರುಗಳನ್ನು ಆ ನಂತರ ಮಕ್ಕಳು ಹೇಳಬೇಕಾಗುತ್ತೆ ಅಥವಾ ಬರೀಬೇಕಾಗುತ್ತೆ. ಇದು ಮೆಮೊರಿ ಗೇಮ್ ಅಂತ ಕರಿತೀವಿ. ಒಂಬತ್ತನೇದು ಬಂದು ರಸಪ್ರಶ್ನೆ. ಇದು ಕೂಡ ಬುನಾದಿ ಸಾಕ್ಷರತೆ, ಸಂಖ್ಯಾಜ್ಞಾನ, ಆರೋಗ್ಯ ಮತ್ತು ಪರಿಸರಕ್ಕೆ ಸಂಬಂಧಪಟ್ಟಂಥ ರಸಪ್ರಶ್ನೆಗಳನ್ನು ತಯಾರಿಸಿ ಮಕ್ಕಳಿಗೆ ನಾಲ್ಕು ಸುತ್ತುಗಳಲ್ಲಿ ರಸಪ್ರಶ್ನೆಯನ್ನು ನಡೆಸಿ ಇದನ್ನು ಆಯೋಜನೆ ಮಾಡಬೇಕಾಗಿರುತ್ತೆ. ಇನ್ನು ಹತ್ತನೇದು ಬಂದು ಪಾತ್ರಾಭಿನಯ ಅಥವಾ ಅಭಿನಯ ಕೌಶಲ್ಯ. ಈ ಚಟುವಟಿಕೆಯಲ್ಲಿ ಮಕ್ಕಳು ವಿವಿಧ ಪಾತ್ರಗಳು, ಸನ್ನಿವೇಶಗಳನ್ನು ಬಳಸಿಕೊಂಡು ಉತ್ತಮ ಸಂಭಾಷಣೆಯ ಮೂಲಕ ಅಭಿವ್ಯಕ್ತಿ, ಅಭಿನಯ ಸಾಮರ್ಥ್ಯವನ್ನು ತೋರಿಸಬಹುದು. ಪ್ರತಿ ವಿದ್ಯಾರ್ಥಿಗೆ ಎರಡರಿಂದ ಮೂರು ನಿಮಿಷ ಕಾಲಾವಕಾಶ ಇರುತ್ತೆ. ಇದಾದ ನಂತರ ಬರುವಂಥದ್ದು ಗಟ್ಟಿ ಓದು ಅಂತ ಬರುತ್ತೆ. ಆ ಒಂದು ಚಟುವಟಿಕೆಯನ್ನು ಸಮೇತ ಮಕ್ಕಳು ಭಾಗವಹಿಸ್ಬೋದು. ಹೀಗೆ ಕ್ಲಸ್ಟರ್ ಮಟ್ಟದ ಎಫ್ ಎಲ್ ಎನ್ ಕಲಿಕಾ ಹಬ್ಬದಲ್ಲಿ ನಾಲ್ಕು ಕಡ್ಡಾಯ ಚಟುವಟಿಕೆಗಳಿರ್ತವೆ. ಒಂದರಿಂದ ಐದನೇ ತರಗತಿ ಮಕ್ಕಳು ಭಾಗವಹಿಸಬಹುದು. ಇನ್ನು ಐದರಿಂದ ಹನ್ನೊಂದರಲ್ಲಿ ಮೂರನ್ನು ಆಯ್ಕೆ ಮಾಡಿ ನಡೆಸ್ಕೊಡ್ತಾರೆ. ಸೊ ಈ ಎಲ್ಲ ಸ್ಪರ್ಧೆಗಳಲ್ಲಿ ಮಕ್ಕಳು ಭಾಗವಹಿಸುವ ಮೂಲಕ ಎಫ್ ಎಲ್ ಎನ್ನ ಕಲಿಕಾ ಫಲಗಳನ್ನು ಮತ್ತಷ್ಟು ಗಟ್ಟಿಗೊಳಿಸಿ ಸಮುದಾಯದ ಸಹಭಾಗಿತ್ವವನ್ನು ಸಮೇತ ತೆಗೆದುಕೊಂಡು ಸಮುದಾಯಕ್ಕೆ ಎಫ್ ಎಲ್ ಎನ್ನ ಕಲಿಕಾ ಚಟುವಟಿಕೆಗಳ ಮಾಹಿತಿಯನ್ನು ತಿಳಿಸಿಕೊಡುವಂಥ ಬಹು ಉಪಯುಕ್ತವಾದಂತಹ ಒಂದು ಕೆಲಸವನ್ನು ಈ ಎಫ್ ಎಲ್ ಎನ್ ಕಲಿಕಾ ಹಬ್ಬ ಮಾಡುತ್ತೆ. ಆ ನಿಟ್ಟಿನಲ್ಲಿ ಮಕ್ಕಳನ್ನು ತರಬೇತುಗೊಳಿಸಿ ಒಂದಷ್ಟು ಎಫ್ ಎಲ್ ಎನ್ ಬಲವರ್ಧನೆಗಾಗಿ ಎಲ್ಲ ಶಿಕ್ಷಕರು ಶ್ರಮಿಸಿದರೆ ಇಲಾಖೆಯ ಒಂದು ಶ್ರಮ ಸಾರ್ಥಕತೆಯನ್ನು ಪಡೆಯುತ್ತೆ ಅನ್ನೋದು ಈ ಒಂದು ಎಫ್ ಎಲ್ ಎನ್ ಕಲಿಕಾ ಹಬ್ಬದ ಬಹುಮುಖ್ಯ ಉದ್ದೇಶವಾಗಿದೆ. ಮುಂದಿನ ಮತ್ತೊಂದು ಶೈಕ್ಷಣಿಕ ಉಪಯುಕ್ತ ವಿಡಿಯೋದೊಂದಿಗೆ ತಮ್ಮನ್ನು ಭೇಟಿಯಾಗೋಣ. ಧನ್ಯವಾದಗಳು.